ಬೆಳಗ್ಗೆ ಆರು ಗಂಟೆಗೆ ಪೋರ್ಟರ್ ಆನ್ ಮಾಡಿದ್ಕೆ ಈಗ ಟೈಮ್ ಬಂದ್ಬಿಟ್ಟು ಹನ್ನೆರಡು ಗಂಟೆ, ಈಗ ಡ್ಯೂಟಿ ಬೀಳ್ತಿದೆ.
ಹಣ ಬಂದ, ಹಣ ಬಂದ, ಹಣ ಬಂದ.
ಟೈಮ್ ಹನ್ನೆರಡು ನಾಲ್ಕು. ಇಲ್ಲೇ ಒಂದು ಲೋಕಲ್ ಡ್ಯೂಟಿ ಬಿದ್ದಿದೆ. ಹೋಗ್ತಾ ಇದ್ದೀನಿ ಪಿಕಪ್ಪಿಗೆ. ಫುಲ್ಲು ಚಿಟಿ ಚಿಟಿ ಮಳೆ. ಗಾಡೀಲಿ ಸ್ವಲ್ಪನೂ ಡೀಸೆಲ್ ಇಲ್ಲ, ಫಸ್ಟು ಡೀಸೆಲ್ ಹಾಕಿಸ್ಬೇಕು. ಇಲ್ಲಿ ಪಿಕಪ್ ಹೋಗೋ ಜಾಗದಲ್ಲಿ ಎಲ್ಲೂ ಬಂಕಿಲ್ಲ, ಲೋಡ್ ಮಾಡ್ಕೊಂಡು ಹೋಗುವಾಗ ಹಾಕಿಸ್ಬೇಕು ಅಷ್ಟೇ. ಏನ್ ಹೋಗುತ್ತೋ ಹೋಗಲ್ವೋ ಗೊತ್ತಿಲ್ಲ, ನೋಡೋಣ ಬನ್ನಿ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಪಿಕಪ್ ಹತ್ರ ಬಂದಿದ್ದಾಯ್ತು. ಮಳೆ ಬರ್ತಾನೆ ಇದೆ. ಏನೋ ಎಲೆಕ್ಟ್ರಿಕ್ ಐಟಮು ಲೋಡ್ ಆಗ್ತಾ ಉಂಟು. ಲೋಡ್ ಎಲ್ಲ ಆಗಿದ್ದಾಯ್ತು. ಎರಡು ಕಿಲೋಮೀಟರ್ ಇದೆ ಅಷ್ಟೇ ಡ್ರಾಪು. ಹೋಗೋಣ, ಫಸ್ಟ್ ಡೀಸೆಲ್ ಹಾಕಿಸ್ಬೇಕು. ಗಾಡೀಲಿ ಸ್ವಲ್ಪನೂ ಡೀಸೆಲ್ ಇಲ್ಲ, ಎಲ್ಲ ಆಫ್ ಆಗ್ಬಿಡುತ್ತೆ ಅಂತ ಭಯ ಆಗ್ತಿದೆ. ಡೀಸೆಲ್ ಅಂತೂ ಫುಲ್ ಎಂಡಲ್ಲೇ ಇತ್ತು. ನಾನು ಎಲ್ಲಾದ್ರೂ ಖಾಲಿಯಾಗಿ ನಿಂತ್ಕೊಳ್ಳುತ್ತೆ ಅನ್ಕೊಂಡೆ, ಎಲ್ಲೂ ನಿಂತ್ಕೊಳ್ಳಿಲ್ಲ. ಬಂಕು ಸಿಕ್ತು, ಅಲ್ಲಿದೆ. ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಹೋಗ್ಬೇಕೀಗ. ಇಲ್ಲಿದೆ ನೋಡಿ, ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಹೋಗೋಣ ಬನ್ನಿ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಡೀಸೆಲ್ ಫುಲ್ ಮಾಡಿಸಿದ್ದಾಯ್ತು. ಅಲ್ಲೇ ಕಸ್ಟಮರ್ ಫೋನ್ ಮಾಡಿದ್ರು, ಸರ್ ಇನ್ನೂ ಬರ್ಲಿಲ್ವಲ್ಲ ಅಂತ ಹೇಳ್ದೆ. ಹೋಗ್ತಾ ಇದೀನಿ, ಇಲ್ಲೇ ಹತ್ರನೇ ಇದೆ ಡ್ರಾಪ್. ಯಾವ ತರ ಇದೆ ಅಂದ್ರೆ ರೋಡು, ಇವ್ರು ಬುಕ್ ಮಾಡಿರೋದು ಫುಲ್ಲು ಕಿತ್ತೋಗಿರೋ ರೋಡ್, ಹಂಗಿದೆ ರೋಡ್ ಇದು. ಎಲ್ಲಿ ಮಳೆ ಹಸ್ತಿರ್ತಾರ ಅಂತ ಭಯ ಆಗ್ತಿದೆ. ಮಳೆ ಚುಚ್ಕೊಂಡ್ರೆ ಸುಮ್ನೆ ಪಂಚರ್ ಆಗ್ಬಿಡುತ್ತೆ. ಹುಷಾರಾಗಿ ನೋಡ್ಕೊಂಡು ಹೋಗ್ಬೇಕು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅಲ್ಲಿ ಗ್ರೀನ್ ಮಿಸ್ಟ್ ಕಾಣ್ತಿದೆಯಲ್ಲ, ಅಲ್ಲೇ ಡ್ರಾಪ್ ಇರೋದು. ಇಲ್ಲೊಂದು ಪ್ಯಾಲೆಟ್ ಎತ್ಕೋಬೇಕು, ಎತ್ಕೊಂಡ್ರೆ ಪಾಸ್ ಆಗುತ್ತೆ ಗಾಡಿ. ಲೊಕೇಶನ್ ಹೆಂಗ್ ಹೆಂಗ್ ಬೇಕು ಹಂಗೆಲ್ಲ ಕರ್ಕೊಬರುತ್ತೆ. ಮುಂದೆಯಿಂದ ಚೆನ್ನಾಗಿರೋ ರೋಡ್ ಇದೆ, ಆದ್ರೆ ಲೊಕೇಶನ್ ಈ ರೋಡಲ್ಲಿ ಕರ್ಕೊ ಬಂತು. ಚೆನ್ನಾಗಿರೋ ರೋಡ್ ಬಿಟ್ಬಿಟ್ಟು ಅಲ್ಲಿ ಕಾಣ್ತಿದ್ರಲ್ಲ ಅವರೇ ಪಾರ್ಟಿ. ಫೈನಲಿ ಇದು ಅನ್ಲೋಡ್ ಆಯ್ತು. ಫಸ್ಟ್ ಟ್ರಿಪ್ ಮುಗೀತು ಪೋರ್ಟ್ರಲ್ಲಿ. ಈಗ ನೋಡ್ಬೇಕು ಮತ್ತೆ ಎಷ್ಟು ಗಂಟೆಗೆ ಬೀಳುತ್ತೆ ಅಂತ ಗೊತ್ತಿಲ್ಲ. ಡ್ಯೂಟಿನೇ ಸಿಕ್ಕಾಪಟ್ಟೆ ಡಲ್ ಆಗಿದೆ ಪೋರ್ಟ್ರಲ್ಲಿ, ನೋಡುವ. ಬೆಳಗ್ಗೆ ಬಿದ್ದಿದ್ಕೆ ಈಗ ಸಂಜೆ ಒಂದ್ ಡ್ಯೂಟಿ ಬಿದ್ದಿದೆ. ಆ, ನಮಗ್ ಬೀಳುವಾಗ ಇಲ್ಲೇ ಲೋಕಲ್ ಮುನ್ನೂರ ಐವತ್ತು ರೂಪಾಯಿಗೆ ಬಿತ್ತು. ಡ್ಯೂಟಿ ಅಕ್ಸೆಪ್ಟ್ ಮಾಡಿದ್ಮೇಲೆ ತೋರಿಸ್ತಾಯ್ತು ಅದೇ ಡ್ಯೂಟಿ ಇನ್ನೂರ ನಲ್ವತ್ನಾಲ್ಕು ರೂಪಾಯಿ. ಯಾವ ರೀತಿ ಮೋಸ ಮಾಡ್ತಾರೆ ಅಂದ್ರೆ, ಅವ್ರಿಗೆ ನೂರು ರೂಪಾಯಿ ಡಿಸ್ಕೌಂಟ್ ಕೊಡ್ತಾರೆ, ಆರ್ನೂರು ರೂಪಾಯಿ ನಮ್ ತಲೆ ಮೇಲೆ ಬೀಳ್ತಾರೆ. ಮುನ್ನೂರ ಐವತ್ನಾಲ್ಕು ರೂಪಾಯಿ ಡ್ಯೂಟಿ ಬೀಳ್ತಿದ್ದು ಅಕ್ಸೆಪ್ಟ್ ಮಾಡಿದೀನಿ. ಅಕ್ಸೆಪ್ಟ್ ಮಾಡಿ ನೋಡಿದ್ರೆ ಡ್ಯೂಟಿ ಈಗ ಇನ್ನೂರ ನಲ್ವತ್ನಾಲ್ಕು ರೂಪಾಯಿ ತೋರಿಸಿದೆ ಅದೇ ಡ್ಯೂಟಿ. ಪೋರ್ಟರ್ ಅವ್ರು ಹುಟ್ಟು ಮೋಸ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡಬೇಕು. ನಾನು ಒಬ್ರಿಗೆ ಅನ್ಯಾಯ.
ಆನ್ಲೈನ್ ಕಂಪ್ನಿಗಳು ನಿಜಕ್ಕೂ ಯಾವ ರೀತಿ ಮೋಸ ಮಾಡ್ತಿದ್ದಾರೆ ಅಂದ್ರೆ, ಪೋರ್ಟರು, ಅಂಕಲ್ ಡೆಲಿವರಿ ಎಲ್ಲಾನು ಮೋಸನೇ. ಬರೀ ಅವ್ರು ಉದ್ಧಾರ ಆಗದೆ ನೋಡ್ತಾರೆ. ನಾನ್ ಡ್ಯೂಟಿ ತಗೊಳ್ಳುವಾಗ ಮುನ್ನೂರ ನಲವತ್ನಾಲ್ಕು ರೂಪಾಯಿನೋ ಶೋ ಆಯ್ತು. ಡ್ಯೂಟಿ ಅಕ್ಸೆಪ್ಟ್ ಮಾಡ್ತಿದ್ದಂಗೆ ಇನ್ನೂರ ನಲ್ವತ್ನಾಲ್ಕು ರೂಪಾಯಿ ತೋರಿಸಿದೆ. ಯಾವ ರೀತಿ ಇದು ಮೋಸ ಮಾಡ್ತಾರೆ ಅಂದ್ರೆ, ಅವರು ನೂರು ರೂಪಾಯಿ ಡಿಸ್ಕೌಂಟ್ ಕೊಟ್ಟಿದ್ದಾರೆ. ಆ ಡಿಸ್ಕೌಂಟ್ ಅಮೌಂಟ್ ನಮ್ಮ ಫೇರ್ ಅಮೌಂಟ್ ಅಲ್ಲಿ ಕಳೀತಿದ್ದಾರೆ. ಸೊ ಏನ್ ಜನ ಗುರು ಪೋರ್ಟರ್ ಅವರು, ನಿಜವಾಗ್ಲೂ ಗೊತ್ತಿಲ್ಲ ಏನ್. ಫೈನಲಿ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದಾಯ್ತು. ಈ ಆ ಬೊಲೆರೋ ಗಾಡಿ ಲೋಡ್ ಆಗ್ತಿದೆ. ಅದಾದ್ಮೇಲೆ ಈ ಆಟೋ ಆದ್ಮೇಲೆ ನಮ್ ಗಾಡಿ ಅಂತೆ. ಸೊ ಸದ್ಯಕ್ಕೆ ಇಲ್ಲೇ ಸೈಡ್ಗೆ ಹಾಕ್ತೀನಿ. ನಾವೆರಡು ಲೋಡ್ ಆದ್ಮೇಲೆ ಹಾಕೋದು ನಮ್ ಗಾಡಿ. ಏನೋ ರೆಡ್ ಆಕ್ಸೈಡ್ ಐಟಮ್ ಅಂತೆ. ಒಂಬತ್ತು ಬಕೆಟು ಆರೇನೋ ಬ್ಯಾಗ್ ಇದೆಯಂತೆ. ತಗೋ ಬರ್ತಿದ್ದಾರೆ. ಒಳ್ಳೆ ರೈಲ್ವೆ ಬೋಗಿ ಬಂದಂಗೆ ಬರ್ತಿದ್ದಾರೆ ಎಲ್ಲ ಹಿಂದಿಂದೆ. ಟೈಮು ಎಂಟು ಗಂಟೆ ಆಗ್ತಾ ಬಂತು, ಯಾವುದು ಡ್ಯೂಟಿ ಬೀಳ್ತಿಲ್ಲ. ಸೊ ಮನೆ ಕಡೆ ಹೋಗ್ತಾ ಇದ್ದೀನಿ. ಇವತ್ತಾಗಿದ್ದೆ ಎರಡು ಡ್ಯೂಟಿ, ಒಂದು ಇನ್ನೂರ ಐವತ್ತು, ಒಂದು ಐನೂರ ಮೂವತ್ತು ಅಷ್ಟೇ. ಆಜ್ ಕಾ ಕಾರ್ಯಕ್ರಮ ಸಮಾಪ್ತ. ಆಲ್ರೆಡಿ ಮನೆಗೆ ಬಂದಿದೆ. ಟೈಮ್ ಎಂಟೂವರೆ. ಈಗ ಮೂರನೇ ಡ್ಯೂಟಿ ಬಿದ್ದಿದೆ ಆರ್ನೂರು ರೂಪಾಯಿಗೆ. ಇಲ್ಲೇ ಉಳ್ಳಾಳಿಂದ ಉಳ್ಳಾಳು ಪಿಕಪ್ ಹೋಗ್ತಾ ಇದೀನಿ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಇದು ಬಂದು ಇವೆಂಟ್ದು ಎಲ್ ಇ ಡಿ ಟಿವಿಗಳು. ಸ್ನೇಹಿತರೆ, ನೈಟಲ್ಲಿ ಡ್ಯೂಟಿ ಮಾಡೋದ್ರಿಂದ ತುಂಬಾನೇ ಉಪಯೋಗ ಇದೆ. ರೇಟು ಜಾಸ್ತಿ ಕೊಡ್ತಾರೆ, ಮತ್ತು ಲೋಡಿಂಗ್ ಅನ್ಲೋಡಿಂಗ್ ಇಷ್ಟು ಬೇಗ ಮಾಡ್ತಾರೆ ಅಂದರೆ ನಾವು ವೆಯ್ಟೇ ಮಾಡೋಂಗಿರಲ್ಲ. ಕಾಲು ಗಂಟೆಗೆ ಲೋಡ್ ಮಾಡ್ತಾರೆ, ಕಾಲು ಗಂಟೆಗೆ ಅನ್ಲೋಡ್ ಮಾಡ್ತಾರೆ. ಒಂದು ಹದಿನೈದು ನಿಮಿಷ ಲೋಡ್ ಆಗಿದೆ. ಇದೇ ಲೊಕೇಶನ್ ಅಲ್ಲಿ ಡ್ರಾಪು ಇವೆಂಟ್ ಐಟಮ್. ಈ ಗೇಟಿಂದ ಅನ್ಸುತ್ತೆ ಎಂಟ್ರಿ. ಬ್ರೋ, ಅಪ್ಲಿಕೇಶನ್ ಅಲ್ಲೇ ಪೇ ಮಾಡ್ಬಿಡಿ ಪೋರ್ಟರ್. ಫೈನಲಿ ಈ ಟ್ರಿಪ್ ಮುಗೀತು. ಆ, ಹೋಗ್ತಾ ಇದೀನಿ ಮನೆಗೆ. ಟೋಟಲ್ ಪೋರ್ಟ್ರಲ್ಲಿ ಇವತ್ತು ಫುಲ್ ಡ್ಯೂಟಿ, ಮೂರು ಡ್ಯೂಟಿ ಆಯ್ತು. ಎಲ್ಲ ಸೇರಿ thousand two hundred three hundred ಆಗಿದೆ. ಸದ್ಯಕ್ಕೆ ಹೋಗೋಣ ಮನೆಗೆ. ಮತ್ತೆ ಯಾವ್ದಾದ್ರು ಲೋಕಲ್ ಬಿದ್ರೆ ತಗೊಂಡು ಬರೋಣ. ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಯಾರ್ಯಾರು ವಿಡಿಯೋ ನೋಡ್ತಾ ಇದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಹಂಗೆ ಒಂದು ಕಮೆಂಟ್ ಹಾಕಿ. Thank you, good night.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.